ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿ ಶ್ರೀ ಕೇರಳಮ್ಮ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಸಿಡಿ ಉತ್ಸವವನ್ನ ಭಾನುವಾರ ಹಮ್ಮಿಕೊಳ್ಳಲಾಯಿತು. ಈ ನೋಡ್ತಾ ಚಿತ್ರ ನೋಡ್ತಾ ಇದ್ರೆ ತುಂಬಾ ಎಲ್ಲರೂ ಸಹ ಅಜ್ಜಂಪುರ ಇಡೀ ಜನತೆ, ಸುತ್ತಮುತ್ತಲಿನ ಜನತೆ ಉತ್ಸುಕರಾಗಿ ಸಿಡಿ ಉತ್ಸವವನ್ನು ನೋಡ್ತಾ ಇರೋದು, ಹಾಗೆ ಸಂಭ್ರಮ ಸಡಗರದಿಂದ ಕೂಡ್ತಾ ಇದೆ. ಈ ಹಿಂದೆ ನೋಡ್ತಾ ಇರಬಹುದು, ಒಂದು ಮೋಡದ ವಾತಾವರಣ ಹಾಗೆ ಆಗ್ತಾ ಇದೆ ಮಳೆ ಬಂದ ಸಂದರ್ಭ. ಯಾಕೆಂತಂದ್ರೆ ಈ ಸಿಡಿ ಉತ್ಸವದ ಸಂಪ್ರದಾಯದಂತೆ ಪ್ರತಿ ವರ್ಷವೂ ಸಹ ಒಂದು ಮಳೆ ಬರುವ ವಾಡಿಕೆ ಇದೆ. ಅದಕ್ಕೋಸ್ಕರ ನೋಡಿ, ಹಿಂದೆ ಒಂದು ಮಳೆದ ವಾತಾವರಣ ಆಗ್ತದೆ. ಈ ಒಂದು ಮಳೆ ಸಂದರ್ಭದಲ್ಲಿ ಸುಮಾರು 7:20ರಿಂದ 8 ಗಂಟೆ ಹೊಡೆದಂತ ಸಿಡಿಲು ಅಜ್ಜಂಪುರದ ಶ್ರೀ ಬೀರು ರಸ್ತೆಯಲ್ಲಿರುವಂತಹ ಶ್ರೀ ಸಂಗೊಳ್ಳಿ ರಾಯಣ್ಣ ಬಿಲ್ಡಿಂಗ್ ನಲ್ಲಿ ಒಂದು ಟೀ ಅಂಗಡಿ ಇಟ್ಕೊಂಡಂತಹ, ಪುಟ್ಟ ಟೀ ಅಂಗಡಿ ಇಟ್ಕೊಂಡಂತಹ ಜೈನನವರ ಒಂದು ಅಂಗಡಿಗೆ ಸಿಡಿಲು ಬಡಿದು ಆ ಸಿಡಿಲು ಒಳಗಿದ್ದ ಅಂಗಡಿಯಲ್ಲಿದ್ದಂತಹ ಸಂಪೂರ್ಣ ಎಲ್ಲಾ ವಸ್ತುಗಳು ಸಹ ಸುಟ್ಟು ಕರಕಾಗ್ಲ ಆಗೋದ್ರ ಮೂಲಕವಾಗಿ ಆಗಿದೆ. ಈ ನೋಡಿ ಚಿತ್ರ ನೋಡ್ತಾ ಇದ್ದೀವಿ, ನಿನ್ನೆ ಬಡಿದಂತಹ ಸಿಡಿಲಿಗೆ ಸಂಪೂರ್ಣವಾಗಿ ನಾಶವಾದಂತಹ ಟೀ ಅಂಗಡಿಯನ್ನ ನಾವು ನೋಡ್ತಾ ಇದೀವಿ. ಇದರಲ್ಲಿ ಲೋಟ್ಗಳಿರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು, ಆಮೇಲೆ ಫ್ರಿಡ್ಜ್ ಇರ್ಬೋದು, ಆಮೇಲೆ ತಿಂಡಿ ತಿನಿಸುಗಳಿರ್ಬೋದು, ಎಲ್ಲವೂ ಸಹ ಸಂಪೂರ್ಣವಾಗಿ ಸಿಡಿಲಿನ ಬಡಿತಕ್ಕೆ ಸಂಪೂರ್ಣವಾಗಿ ಕಪ್ಪಾಗಿರೋ ಇಡೀ ಒಂದು ಅಂಗಡಿಯೇ ಕಪ್ಪಾಗಿರುವುದು. ಆದ್ರೆ ಪಕ್ಕದ ಅಂಗಡಿಗೆ ಯಾವುದೇ ತರವಾದ ಏನೂ ಸಹ ಡ್ಯಾಮೇಜ್ ಆಗಿಲ್ಲ. ಇದು ಆಗಿರುವುದು ಅಜ್ಜಂಪುರದಲ್ಲಿರುವಂತಹ ಒಂದು ಜೈನನವರು ಪ್ರತಿನಿತ್ಯ ಕಾಯಕದಂತೆ ನಿರುದ್ಯೋಗಿ ಸಮಸ್ಯೆ ನೀಗಿಸಿಕೊಳ್ಳಲು ಒಂದು ಪುಟ್ಟ ಅಂಗಡಿಯನ್ನ ಇಟ್ಕೊಂಡಿದ್ರು. ಈ ಅಂಗಡಿಗೆ ಒಂದು ಸಿಡಿಲು ಬಡಿದ್ರ ಮೂಲಕವಾಗಿ ಅವರಿಗೆ ಒಂದು ಗಾದೆ ಇದೆ, ನಮ್ಮ ಸ್ಥಳೀಯವಾಗಿ ಒಂದು ಗಾದೆ ಇದೆ, ಆತ್ಕೊಂಡ್ ತಿನ್ನುವಂತ ಕೋಳಿಯನ್ನ ಕಾಲು ಯಾರೋ ಮುರಿದ್ರು ಅಂತ ಹೇಳ್ತೀವಿ. ಅಂದ್ರೆ ಇದರಿಂದನೇ ತಮ್ಮ ಜೀವನೋಪಾಯವನ್ನ ಸಾಗಿಸುವಂತಹ ಜೈನನವರಿಗೆ ನಿನ್ನೆ ಪ್ರಕೃತಿ ತಮ್ಮ ಕೈಯನ್ನೇ ಕಟ್ ಮಾಡುವಂತ ಪರಿಸ್ಥಿತಿ ಬಂದಂತದ್ದಾಗಿದೆ. ಯಾಕೆಂತಂದ್ರೆ ಸಿಡಿಲು ಬಡಿದ್ರ ಮೂಲಕವಾಗಿ ಸಂಪೂರ್ಣವಾಗಿ ಅವರ ಅಂಗಡಿಯ ಎಲ್ಲಾ ವಸ್ತುಗಳು ಸಹ ಜಿನುಗಿ ಹೋಗಿದ್ದಾವೆ. ಇನ್ನೆಷ್ಟು ಸಿಡಿಲಿನ ರಭಸಕ್ಕೆ ಸದ್ಯ ಇಲ್ಲಂದ್ರೆ ಏನಪ್ಪಾ ಅಂತಂದ್ರೆ ಯಾವುದೇ ನಿನ್ನೆ ರಜಾ ಆಗಿರೋದ್ರಿಂದ ಎಂತ ಪ್ರಾಣಾಪಾಯ ಎಂದು ಇದಾಗಿಲ್ಲ. ನಾವು ನೋಡ್ತಾ ಇದ್ದೇವೆ, ಒಂದು ವಾಟರ್ ಬಾಟ್ಲು ಸಹ ಒಂದು ಜಿನುಗಿದೆ. ಈ ಒಟ್ಟಾರೆ ಇಲ್ಲಿ ನಿನ್ನೆ ಯಾವುದೇ ತರವಾದ ರಜಾ ಇರೋ ಕಾರಣ ಯಾವುದೇ ತರ ಅನಾಹುತಗಳಾಗಿಲ್ಲ. ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಬೇರೆ ರೀತಿ ಅನಾಹುತ ಆಗ್ತಾ ಇತ್ತು. ನೋಡಿ, ಒಳಗಿನ ಚಿತ್ರವನ್ನು ನೋಡ್ತಾ ಇದ್ರೆ ಆ ಮುಂದ್ಗಡೆ ಇರುವಂತಹ ಚೇರ್ಗಳಿರ್ಬೋದು, ಅದರ ಫ್ರಿಡ್ಜ್ ಇರ್ಬೋದು, ಅಲ್ಲಿರುವಂತಹ ವಸ್ತುಗಳಿರ್ಬೋದು, ಸಂಪೂರ್ಣವಾಗಿ ಇಡೀ ಅಂಗಡಿ ಸುಟ್ಟು ಕರಕಲಾಗಿದೆ. ಇದು ನೋಡಿದ್ರೆ ಯಾರೋ ಬೆಂಕಿ ಹಾಕಿದಾರಪ್ಪ ಅನ್ನೋ ಸ್ಥಿತಿ ಬರ್ತದೆ. ಯಾಕೆಂದ್ರೆ
ನಿನ್ನೆ ರಾತ್ರಿ ಸಿಡ್ಲು ಹೊಡೆದಿದೆ ಅಂತ ಹೇಳಿದಿರಲ್ಲ, ಯಾವ ಥರ ಆಗಿದೆ, ನಿಮ್ಗೆ ಏನಾರು ಇದೆಯಾ ಐಡಿಯಾ ಸರ್?
ಇದೇ ಗೊತ್ತಿಲ್ಲ, ನಾನು ಬಾಗ್ಲಾಕಿದ್ದೆ. ರಾತ್ರಿ ಎಷ್ಟು 9 ಗಂಟೆಗೆ ಯಾರೋ ಫೋನ್ ಮಾಡಿದ್ರು, ಹೊಗೆ ಬರ್ತೈತೆ ಅಂತೇಳಿ.
ಹ್ಞೂ ಹ್ಞೂ
ಹಂಗಾಗಿ ಬಂದು ನೋಡಿದೆ, ತುಂಬ ಹತ್ಕೊಂಡ್ಬಿಡುತ್ತೆ ಎಲ್ಲ, ಸಿಗರೇಟು, ಫ್ರಿಜ್ಜು, ಚೇರ್ಗಳು ಸುಮಾರು ಸುಟ್ಟೋಯ್ತೆಲ್ಲ.
ಹ್ಞೂ ಹ್ಞೂ ಒಂದು ಎಷ್ಟು ಮೌಲ್ಯದ ಏನಾಗಿದೆ ಇದಾಗಿದೆ?
ಒಂದು 80ರಿಂದ 1 ಲಕ್ಷ ರೂಪಾಯಿ ಅನ್ಸುತ್ತೆ.
ಹೌದಾ? ನೀವೇನು ಇದೇ ವೃತ್ತಿ ಮಾಡ್ತಾ ಇರೋದು?
ಇದೇ ವೃತ್ತಿ ಮಾಡ್ತೀವಿ, ಕಾಫಿ ಟೀ ಹಾಕೋದು.
ಹಾಂ ಹಾಂ
ನಮ್ಮದು ಇದೇ ವೃತ್ತಿ, ಇದೆಲ್ಲ ಜೀವನ ಮಾಡ್ತಾಯಿದ್ವಿ. ಹಂಗಾಗಿ ಮಾನ್ಯ ಶಾಸಕರು, DC ರಾವತ್ತು ಯಾರಾಯ್ತು, ನಮ್ಗೆ ಸ್ವಲ್ಪ ಸಹಾಯ ಮಾಡಿಕೊಡ್ರಿ.
ಅವ್ರು ಆಡಿದಂತ ಮಾತುಗಳು ನನಗೆ ಇದರಿಂದಲೇ ನನ್ನ ಜೀವನ ನಡಿಬೇಕು ಅಂತ ಹೇಳ್ತಾ ಇದ್ದರು. ಇದಕ್ಕೆ ಸುಟ್ಟು ಸ್ಥಳಕ್ಕೆ ಒಂದು ಆರ್ಯ ವಿಲೇಜ್ ಆರ್ಯದಂತಹ ಶಿವಕುಮಾರ್ ಅವರು ಭೇಟಿ ನೀಡುವ ಮೂಲಕವಾಗಿ ಈ ಸ್ಥಳದ ವಿಚಾರವನ್ನ ನಾವು ಮೇಲಾಧಿಕಾರಿಗಳಾದಂತಹ ತಹಸೀಲ್ದಾರ್ ಅವರಿಗೆ ನಾವು ನೀಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಜಯಣ್ಣನವರು ಈ ರೀತಿಯಾಗಿ ತಮ್ಮ ಅಂದ್ರೆ ಅಳಲನ್ನ ನಮ್ಮ ತರೀಕೆರೆ ತಾಲೂಕಿನ ಜನನಾಯಕರಾಗಿರುವಂತಹ ಶಾಸಕರಾದಂತಹ GS Srinu ಅವರ ಒಂದು ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದಾರೆ. ನಮಗೆ ಈ ಇದರಿಂದ ನನ್ನ ಜೀವನ ನಡೀತಾ ಇರಬೇಕು. ಶಾಸಕರಾಗಲಿ ಅಥವಾ ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಪಟ್ಟಣ ಪಂಚಾಯತಿಯವರಾಗಲಿ ನಮಗೆ ಸಹಾಯ ಹಸ್ತ ನೀಡಿದರೆ ತುಂಬಾ ಅನುಕೂಲ ಆಗ್ತದೆ. ಯಾಕಂದ್ರೆ ನನ್ನ ಜೀವನ ಸಂಪೂರ್ಣವಾಗಿ ಇದರ ಮೇಲೆ ಅವಲಂಬಿತವಾಗಿರುವುದರಿಂದ ಶಾಸಕರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಅಥವಾ ತಹಸೀಲ್ದಾರ್ ಆಗಲಿ ಅಥವಾ ಪಟ್ಟಣ ಪಂಚಾಯಿತಿಯ ಚೀಫ್ ಆಫೀಸರ್ ಆಗಲಿ ಬಂದು ನಮಗೆ ಸಹಾಯ ಹಸ್ತ ನೀಡ್ತಾರೆ ಎಂಬ ತುಂಬಾ ಅಭಿಲಾಷೆಯಿಂದ ಇದ್ದಾರೆ. ಇದಕ್ಕೆ ಶಾಸಕರಾಗಲಿ ನಮ್ಮ ಅಧಿಕಾರಿ ವರ್ಗದವರು ಯಾವ ರೀತಿ ಸ್ಪಂದಿಸ್ತಾರೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಕಾದು ನೋಡೋಣ.